ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರದ ನೀತಿಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ವರ್ಕ್ ಮುಟ್ಟೋದಿಲ್ಲ, ನಾನು ಸ್ಟೇರಿಂಗ್ ಮುಟ್ಟೋದಿಲ್ಲ, ನಾನು ಇ ಟಿ ಎಂ ಮುಟ್ಟೋದಿಲ್ಲ ಅಂತ ಹೇಳೋದೇ ನಮ್ಮ ಕತ್ತಿ ಗುರಾಣಿ. ಹೌದಲ್ವಾ? ಹೌದಲ್ವಾ? ಡ್ರೈವರು ಸ್ಟೇರಿಂಗ್ ಮುಟ್ಟೋದಿಲ್ಲ, ಕಂಡಕ್ಟ್ರು ಇ ಟಿ ಎಂ ಮುಟ್ಟೋದಿಲ್ಲ, ತಾಂತ್ರಿಕ ಸಿಬ್ಬಂದಿಗಳು ಸ್ಪಾನರ್ ಮುಟ್ಟೋದಿಲ್ಲ. ಇನ್ನ ಇತರರು ಕೂಡ ಅವರವರ ಕೆಲಸದಲ್ಲಿ ನೀವು ನಾವು ಅವತ್ತ ಗೈರು ಹಾಜರಾಗ್ತೀವಿ ಅಥವಾ ಮುಷ್ಕರದಲ್ಲಿ ಪಾಲ್ಗೊಳ್ತೀವಿ. ಪಾಲ್ಗೊಂಡು ಒಂದು ಲಕ್ಷದ ಏಳು ಸಾವಿರ ಜನ ನೌಕರರಿಗೆ ಬರಬೇಕಾಗಿರ್ತಕ್ಕಂಥ ವೇತನ ಹೆಚ್ಚಳ ಏನಿದೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಅದನ್ನ ನೀವು ಕೊಡಬೇಕು. ಕೊಡದೇ ಇದ್ರೆ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ರಾಜ್ಯದ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗ್ತಾರೆ ಅಂತ ಹೇಳೋಗ್ಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಬಂಧುಗಳೇ, ನಾವು ಸಿದ್ದರಾಮಯ್ಯನವರ ಭಾಷಣವನ್ನ, ಮಾನ್ಯ ಮುಖ್ಯಮಂತ್ರಿ ಅವರ ಭಾಷಣವನ್ನ ಎಲ್ಲ ಅವರ ವೇದಿಕೆಗಳಲ್ಲಿ ಕೇಳಿದೀವಿ, ಅವರ ಸಮಾವೇಶಗಳಲ್ಲಿ ನಾವು ಕೇಳಿದ್ದೀವಿ. ಅವರು ಬಹಳ ಸ್ಪಷ್ಟವಾಗಿ, ನಾನು ಇರುವಾಗ ಈ ರಾಜ್ಯದಲ್ಲಿ ಈ ರಾಜ್ಯದ ಜನ ಯಾರು ಕಣ್ಣೀರ್ ಹಾಕೂಡ್ದು ಅಂತಾರೆ. ಹೌದಲ್ವಾ? ಯಾಕೆ ಕಣ್ಣೀರ್ ಹಾಕ್ಬೇಡಿ ಅಂದ್ರೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಬಡ್ಜೆಟ್ ತಂದು ಅಂತಾರೆ. ಹೌದಲ್ವಾ? ಹೌದಲ್ವಾ? ಹೇಳ್ತಾರ ಇಲ್ವಾ? ನಾವು ಸಾರಿಗೆ ನೌಕರರು, ಆ ರಾಜ್ಯ ಸರ್ಕಾರ ಐವತ್ತಾರು ಸಾವಿರ ಕೋಟಿ ಯೋಜನೆ ತಂದಿದ್ದೀನಿ ಅಂತ ಹೇಳ್ತಾರೆ. ಹೌದಲ್ವಾ? ಅದರಲ್ಲಿ ಬಹಳ ಪ್ರಮುಖವಾದ ಯಾವುದು? ಶಕ್ತಿ ಯೋಜನೆ. ಆ ಶಕ್ತಿ ಯೋಜನೆಯನ್ನ ಹದಿನೈದು ಸಾವಿರ ನೌಕರರು ಕಡಿಮೆ ಇದ್ರು, ಸಾವಿರಾರು ಬಸ್ಗಳ ಸಂಖ್ಯೆ ಕಡಿಮೆ ಇದ್ರು, ಓವರ್ ಏಜ್ ವಯಸ್ಸಾದಂತ ಬಸ್ಗಳಾದ್ರೂ ಕೂಡ ಅರ್ಧ ಬ್ರೇಕ್ ಇರುತ್ತೆ, ಅರ್ಧ ಬ್ರೇಕ್ ಇರಲ್ಲ. ಹೌದಲ್ವೇನ್ರಿ? ಇಲ್ಲ, ನಾನ್ ಸುಳ್ಳು ಹೇಳಿದ್ರೆ ನೀವ್ ಹೇಳ್ಬೇಕಿಲ್ಲಿ, ಯಾಕೆಂದ್ರೆ ಸರ್ಕಾರದ ಅಧಿಕಾರಿಗಳು ಇರ್ತಾರೆ.